ಹರಿ ಓಂ. ಎಲ್ರಿಗೂ ನಮಸ್ಕಾರ. ದೇವಿ ಭಾಗವತದ ಮುಂದಿನ ಭಾಗವನ್ನು ನಾವು ನೋಡೋಣ. ಇಂದಿನ ಅಧ್ಯಾಯದಲ್ಲಿ ಶ್ರೀ ಶುಕಮಹಾಮುನಿಗಳ ಜನ್ಮ ಮತ್ತು ವ್ಯಾಸರು ವಿವಾಹಕ್ಕಾಗಿ ಹೇಳಿದಾಗ ಶುಕಮುನಿಗಳು ತಿರಸ್ಕರಿಸುವುದು, ವಟಪತ್ರಶಾಹಿ ಬಾಲರೂಪಿ ಭಗವಾನ್ ವಿಷ್ಣುವಿನ ಕಥೆ. ಸೂತ ಪುರಾಣಿಕರು ಹೇಳುತ್ತಾರೆ, ಘೃತಾಚಿ ಎಂಬ ಆ ಸುಂದರ ಅಪ್ಸರೆಯನ್ನು ಎದುರಿಗೆ ನೋಡಿ ವ್ಯಾಸರು ಅಪಾರ ಚಿಂತೆಯಲ್ಲಿ ಮುಳುಗಿದರು. ನಾನೇನು ಮಾಡಲಿ, ಈ ದೇವಕನ್ಯೆ ಅಪ್ಸರೆಯು ನನಗೆ ಅನುರೂಪಳಾಗಿಲ್ಲ ಎಂದು ಯೋಚಿಸಿದರು. ಆಗ ವಿಚಾರಸಾಗರದಲ್ಲಿ ಮುಳುಗಿದ ಮುನಿಯನ್ನು ನೋಡಿ ಅಪ್ಸರೆಯು ಮನಸ್ಸಿನಲ್ಲಿ ಆತಂಕಗೊಂಡಳು. ಮುನಿಯು ಎಲ್ಲಾದರೂ ನನಗೆ ಶಾಪ ಕೊಡದಿರಲಿ ಎಂದು ಯೋಚಿಸಿ ಆಕೆಯು ಒಂದು ಹೆಣ್ಣು ಗಿಳಿಯಾಗಿ ಹೆದರುತ್ತಾ ಮುನಿಯ ಎದುರುಗಡೆಯಿಂದ ಹೊರಟಳು. ಆಗ ಆ ಪಕ್ಷಿಯ ರೂಪದಲ್ಲಿ ಆಕೆಯನ್ನು ನೋಡಿ ವ್ಯಾಸರು ಬಹಳ ಆಶ್ಚರ್ಯಗೊಂಡರು. ಅಪ್ಸರೆಯನ್ನು ನೋಡುತ್ತಲೇ ಮುನಿಯ ಶರೀರದಲ್ಲಿ ಕಾಮ ಸಂಚಾರವಾಯಿತು. ಆಗ ಅಗ್ನಿಯನ್ನು ಉತ್ಪನ್ನ ಮಾಡಲು ವ್ಯಾಸರು ಅರಣಿ ಮಂಥನ ಮಾಡುತ್ತಿದ್ದರು. ಅಕಸ್ಮಾತ್ತಾಗಿ ಆ ಕಟ್ಟಿಗೆಯ ಮೇಲೆ ಅವರ ವೀರ್ಯವು ಬಿದ್ದುಬಿಟ್ಟಿತು. ಆದರೆ ಅವರು ಅಗ್ನಿಮಂಥನ ಮಾಡುತ್ತಲೇ ಇದ್ದರು. ಮುನಿಯ ಆ ಅಮೋಘ ವೀರ್ಯದಿಂದ ಶುಕನ ಆವಿರ್ಭಾವವಾಯಿತು. ವ್ಯಾಸರಂತೆಯೇ ಅವನ ಆಕೃತಿಯು ಭವ್ಯವಾಗಿತ್ತು. ಕಾಷ್ಟದಿಂದ ಉತ್ಪನ್ನವಾದ ಬಾಲಕನು ವ್ಯಾಸರ ಮನಸ್ಸನ್ನು ಆಶ್ಚರ್ಯಚಕಿತನಾಗಿಸಿದನು. ಯಜ್ಞದಲ್ಲಿ ಹವಿಯನ್ನು ಅರ್ಪಿಸಿದಾಗ ಅಗ್ನಿಯು ಪ್ರದೀಪ್ತವಾಗುವಂತೆಯೇ ಶುಕಮುನಿಯ ಆಕೃತಿಯು ಹೊಳೆಯುತ್ತಿತ್ತು. ಪುತ್ರನನ್ನು ನೋಡಿ ಮುನಿಯ ಆಶ್ಚರ್ಯಕ್ಕೆ ಎಲ್ಲೆಯೇ ಇರಲಿಲ್ಲ. ಏನೇ ಆಗಲಿ, ಇದು ಭಗವಾನ್ ಶಂಕರನ ವರಪ್ರಸಾದವೇ ಆಗಿದೆ ಎಂದು ಮನಸ್ಸಿನಲ್ಲಿ ಎಣಿಸಿದರು. ಕಾಷ್ಟದಿಂದ ಪ್ರಕಟರಾದ ಶುಕಮುನಿಗಳು ತೇಜದ ಮೂರ್ತಿವಂತ ವಿಗ್ರಹವೇ ಆಗಿದ್ದರು. ತನ್ನ ತೇಜದಿಂದ ಇನ್ನೊಂದು ಅಗ್ನಿಯಂತೆ ಹೊಳೆಯುತ್ತಿದ್ದರು. ದಿವ್ಯ ತೇಜದಿಂದ ಸಂಪನ್ನನಾದ ಇನ್ನೊಂದು ಗಾರ್ಹಪತ್ಯ ಅಗ್ನಿತುಲ್ಯ ಹಾಗೂ ಪರಮ ಪ್ರಸನ್ನ ಪುತ್ರನನ್ನು ನೋಡಿದಾಗ ವ್ಯಾಸರು ಕೂಡಲೇ ಗಂಗೆಯಲ್ಲಿ ಸ್ನಾನ ಮಾಡಿ ಪರ್ವತ ಶಿಖರಕ್ಕೆ ಬಂದರು. ತಪಸ್ವಿಗಳು ಆಕಾಶದಿಂದ ಬಾಲಕನ ಮೇಲೆ ಹೂಮಳೆಯನ್ನು ಸುರಿಸುತ್ತಿದ್ದರು. ವ್ಯಾಸರು ಮಹಾತ್ಮ ಶುಕಮುನಿಯ ಜಾತಕರ್ಮ ಮೊದಲಾದ ಸಂಸ್ಕಾರಗಳನ್ನು ನೆರವೇರಿಸಿದರು. ವಿಶ್ವಾವಸು, ನಾರದ, ತಂಬೂರರೆ ಆದಿ ಮುಖ್ಯ ಗಂಧರ್ವರ ಮನಸ್ಸಿನಲ್ಲಿ ಅಪಾರ ಹರ್ಷವಾಯಿತು. ಅವರೆಲ್ಲರೂ ಶುಕಮುನಿಯ ದರ್ಶನಕ್ಕಾಗಿ ಬಂದು ಗಾನ ಮಾಡತೊಡಗಿದರು. ಕಾಷ್ಟದಿಂದ ಪ್ರಕಟನಾದ ಈ ದಿವ್ಯ ಬಾಲಕ ಶುಕಮುನಿಯನ್ನು ದರ್ಶಿಸಿದ ಮಹಾನುಭಾವರಾದ ವಿದ್ಯಾಧರರೆಲ್ಲರೂ ಅಸೀಮ ಆನಂದವಾಯಿತು. ಅವರು ಸ್ತುತಿಸಲು ಪ್ರಾರಂಭಿಸಿದರು. ದ್ವಿಜರಿರ, ಶುಕಮುನಿಯು ಧರಿಸಲಿಕ್ಕಾಗಿ ದಂಡ ಸುಂದರ ಮೃಗಚರ್ಮ, ದಿವ್ಯ ಕಮಂಡಲು ತಾನಾಗಿ ಆಕಾಶದಿಂದ ಭೂಮಿಗೆ ಬಂದವು. ಶುಕಮುನಿಯು ಅತಿ ಶೀಘ್ರವಾಗಿ ದೊಡ್ಡವರಾದರು. ಪ್ರಕಾಶವಾದರೂ ಅವರಿಗೆ ಜನ್ಮಜಾತವಾಗಿತ್ತು. ವಿವಿಧ ವಿದ್ಯೆಗಳ ವಿಶೇಷಜ್ಞರಾದ ವ್ಯಾಸರು ಅವರಿಗೆ ಉಪನಯನ ಸಂಸ್ಕಾರ ಮಾಡಿದರು. ಹುಟ್ಟಿದಾಗಲೇ ರಹಸ್ಯ ಮತ್ತು ಸಂಗ್ರಹ ಸಹಿತ ಎಲ್ಲ ವೇದಗಳು ಶುಕದೇವರ ಬಳಿ ವ್ಯಾಸರಲ್ಲಿ ಶೋಭಿಸುವಂತೆಯೇ ವಿರಾಜಮಾನವಾಗಿದ್ದವು. ಮುನಿವರ್ಯರೇ, ಪುತ್ರೋತ್ಪತ್ತಿಯ ಸಮಯ ವ್ಯಾಸರು ಘೃತಾಚಿಯನ್ನು ಹೆಣ್ಣುಗಿಳಿಯ ರೂಪದಲ್ಲಿ ನೋಡಿದ್ದರು. ಆದ್ದರಿಂದ ಬಾಲಕನಿಗೆ ಶುಕ ಎಂದು ಹೆಸರಿಟ್ಟರು. ಶುಕಮುನಿಯು ಬೃಹಸ್ಪತಿಯನ್ನು ವಿದ್ಯಾಗುರುವಾಗಿಸಿಕೊಂಡರು. ಬ್ರಹ್ಮಚರ್ಯ ವ್ರತದಲ್ಲಿ ಯಾವುದೇ ಕುಂದು ಇರಲಿಲ್ಲ. ಗುರುಕುಲದಲ್ಲಿದ್ದು ರಹಸ್ಯ ಮತ್ತು ಸಂಗ್ರಹ ಸಹಿತ ಸಮಸ್ತ ವೇದಗಳನ್ನು ಹಾಗೂ ಅಖಿಲ ಧರ್ಮಶಾಸ್ತ್ರಗಳನ್ನು ಚೆನ್ನಾಗಿ ಅಧ್ಯಯನ ಮಾಡಿದರು. ಗುರುವಿಗೆ ದಕ್ಷಿಣೆ ಕೊಟ್ಟು ಸಮಾವರ್ತನ ಮುಗಿಸಿ ಸ್ನಾತಕರಾಗಿ ತಂದೆಯ ಬಳಿಗೆ ಮರಳಿದರು. ಬಳಿಕ ಬಂದ ಪುತ್ರನನ್ನು ನೋಡಿ ವ್ಯಾಸರು ಆನಂದದಿಂದ ಎದ್ದು ಅವನನ್ನು ಪದೇ ಪದೇ ಎದೆಗೊತ್ತಿಕೊಂಡರು. ಅವನ ಶಿರವನ್ನು ಆಘ್ರಾಣಿಸಿ ಕುಶಲವನ್ನು ಕೇಳಿ ಉತ್ತಮ ವಿದ್ಯಾಧ್ಯಯನದ ಪ್ರಸಂಗದ ಕುರಿತು ಮಾತುಕತೆ ನಡೆಸಿದರು. ನೀನು ಚೆನ್ನಾಗಿ ವಿದ್ಯೆಯನ್ನು ಕಲಿತಿರುವೆ ಎಂದು ಆಶ್ವಾಸನೆಯನ್ನಿತ್ತು ವ್ಯಾಸರು ಶುಕಮುನಿಯನ್ನು ಆಶ್ರಮದಲ್ಲಿ ಇರಿಸಿಕೊಂಡರು. ಅನಂತರ ವ್ಯಾಸರು ಶುಕಮುನಿಗೆ ವಿವಾಹ ಮಾಡಲು ಯೋಚಿಸಿದರು. ಅವರು ಶುಕನಲ್ಲಿ ಹೇಳಿದರು, ಪುಣ್ಯಾತ್ಮನೇ, ನೀನು ಬಹಳ ಬುದ್ಧಿವಂತನಾಗಿರುವೆ. ಮಗು, ನೀನು ಎಲ್ಲ ವೇದ ಮತ್ತು ಧರ್ಮಜ್ಞಗಳನ್ನು ಕಲಿತಿರುವೆ. ಈಗ ವಿವಾಹವಾಗು. ಗೃಹಸ್ಥನಾಗಿ ದೇವತೆಗಳ ಮತ್ತು ಪಿತೃಗಳ ಯಜನ ಮಾಡು. ಪುತ್ರನೇ, ವಿವಾಹವಾಗಿ ನನ್ನನ್ನು ಪಿತೃಋಣದಿಂದ ಮುಕ್ತಗೊಳಿಸುವುದು ನಿನ್ನ ಕರ್ತವ್ಯವಾಗಿದೆ. ಶುಕನೇ, ನೀನು ಬಹಳ ಬುದ್ಧಿವಂತನಾಗಿರುವೆ. ನೀನು ಗೃಹಸ್ಥಾಶ್ರಮದಲ್ಲಿದ್ದರೆ ನನಗೆ ತುಂಬ ಸುಖವಾಗುವುದು. ಮಗು, ನಿನ್ನಲ್ಲಿ ನಾನು ಬಹಳ ಆಸೆಯನ್ನಿರಿಸಿಕೊಂಡಿರುವೆನು. ಅದನ್ನು ನೀನು ಪೂರ್ಣಗೊಳಿಸಬೇಕು. ಮಹಾಪ್ರಾಜ್ಞನೇ, ಅತ್ಯಂತ ಕಠಿಣ ತಪಸ್ಸು ಮಾಡಿದ ಬಳಿಕ ಅಯೋನಿಜನಾದ ನಿನ್ನ ಮುಖವನ್ನು ನೋಡಿದೆ. ಶುಕನೇ, ನೀನು ದಿವ್ಯರೂಪಿಯಾಗಿರುವೆ. ನಾನು ನಿನ್ನ ತಂದೆಯಾಗಿರುವೆನು. ನನ್ನನ್ನು ಕಾಪಾಡು. ಸೂತ ಪುರಾಣಿಕರು ಹೇಳ್ತಾರೆ, ಹೀಗೆ ಹೇಳಿದಾಗ ಪೂರ್ಣ ವೈರಾಗಿ ಶುಕಮುನಿಯು ತನ್ನ ತಂದೆ ವ್ಯಾಸರಲ್ಲಿ ಹೀಗೆ ನುಡಿಯತೊಡಗಿದರು. ಶುಕಮುನಿಯು ಹೇಳ್ತಾರೆ, ಅಪ್ಪ, ಮರ್ತ್ಯಲೋಕದಲ್ಲಿ ದುಃಖವು ತುಂಬಿರದ ಯಾವ ಸುಖವೂ ತಾನೇ ಇದೆ? ಪಂಡಿತರು ಇಂತಹ ಸುಖವನ್ನು ಸುಖವೆಂದು ಹೇಳುವುದೇ ಇಲ್ಲ. ಪೂಜ್ಯರೇ, ವಿವಾಹ ಮಾಡಿಕೊಂಡ ಮೇಲೆ ನಾನು ಪತ್ನಿಯ ವಶವಾಗಿ ಹೋಗುವೆನು. ಪರಾಧೀನನಾದಾಗ, ವಿಶೇಷವಾಗಿ ಪತ್ನಿಯು ನನ್ನನ್ನು ಹತೋಟಿಯಲ್ಲಿಟ್ಟುಕೊಂಡಾಗ ನನಗೆ ಯಾವ ಸುಖವಿರುವುದು? ಒಂದು ವೇಳೆ ಲೋಹ ಮತ್ತು ಕಟ್ಟಿಗೆಯ ಯಂತ್ರದಿಂದ ಬಂಧಿಸಲ್ಪಟ್ಟ ಮನುಷ್ಯನು ಬಿಡುಗಡೆ ಹೊಂದಬಲ್ಲನು. ಆದರೆ ಪತ್ನಿ ಪುತ್ರಮಯ ಶೃಂಖಲೆಯಿಂದ ಬಂಧಿತನಾದರೆ ಎಂದಿಗೂ ಬಿಡುಗಡೆ ಹೊಂದಲಾರನು.
ದ್ವಿಜವರ್ಯರೇ, ಮಲಮೂತ್ರದಿಂದ ಶರೀರದ ರಚನೆಯಾಗುತ್ತದೆ. ಸ್ತ್ರೀಯರ ಶರೀರವೂ ಅದೇ ಆಗಿದೆಯಲ್ಲ. ಸದಸತ್ ವಿಚಾರ ಮಾಡುವ ಯಾವ ಪುರುಷನು ತಾನೇ ಇಂತಹ ಶರೀರದಲ್ಲಿ ಪ್ರೀತಿಯನ್ನಿಡುವನು? ವಿಪ್ರರ್ಷೇ, ನಾನು ಅಯೋನಿಜನಾಗಿರುವೆನು. ಹಾಗಿರುವಾಗ ಯೋನಿಯಲ್ಲಿ ಸಿಕ್ಕಿಹಾಕಿಕೊಳ್ಳುವ ಬುದ್ಧಿಯು ಹೇಗೆ ಉಂಟಾಗಬಲ್ಲದು? ಭವಿಷ್ಯದಲ್ಲಿಯೂ ನಾನು ಯಾವುದೇ ಯೋನಿಯಲ್ಲಿ ಹುಟ್ಟಿ ಬರಲು ಬಯಸುವುದಿಲ್ಲ. ಪರಮಾತ್ಮ ವಿಷಯಕ ಅದ್ಭುತ ಸುಖವನ್ನು ತ್ಯಜಿಸಿ ವಿಷ್ಠಾಮಯ ಘೃಣಿತ ಸುಖವನ್ನು ಅನುಭವಿಸುವ ಇಚ್ಛೆಯನ್ನಾದರೂ ನಾನು ಹೇಗೆ ಮಾಡಬಲ್ಲೆನು? ಆತ್ಮನಲ್ಲಿ ಆನಂದವನ್ನು ಅನುಭವಿಸುವ ಪುರುಷರು ಲೌಕಿಕ ಸುಖಕ್ಕಾಗಿ ಆಸಕ್ತರಾಗುವುದಿಲ್ಲ. ನಾನು ಮೊಟ್ಟ ಮೊದಲು ವೇದಗಳನ್ನು ಅಧ್ಯಯನ ಮಾಡಿ ಅವುಗಳ ಕುರಿತು ವಿಚಾರ ಮಾಡಿದೆ. ಆದರೆ ಶಾಂತಿ ಸಿಗಲಿಲ್ಲ. ಏಕೆಂದರೆ ಕರ್ಮ ಮಾರ್ಗದಲ್ಲಿ ಪ್ರವೃತ್ತರನ್ನಾಗಿಸುವ ವೇದಗಳು ಹಿಂಸೆಯ ಸಮರ್ಥಕವೇ ಆಗಿವೆ ಎಂದು ಸಿದ್ಧವಾಯಿತು. ನಾನು ಬೃಹಸ್ಪತಿಗಳನ್ನು ಗುರುವಾಗಿಸಿದೆ. ಆದರೆ ಅವರಲ್ಲಿಯೂ ಗ್ರಾಹಸ್ಥ್ಯಮಯ ಸಮುದ್ರದ ಅಲೆಗಳು ನಿರಂತರ ಬಂದು ಹೋಗುವವು. ಆಗ ಅವರು ನನ್ನನ್ನು ಹೇಗೆ ಉದ್ಧರಿಸಬಲ್ಲರು? ಸ್ವತಃ ವೈದ್ಯನೇ ರೋಗದಲ್ಲಿ ನರಳುತ್ತಿರುವಾಗ ಬೇರೆಯವರ ಚಿಕಿತ್ಸೆಯಲ್ಲಿ ತೊಡಗಿದಂತಹ ನಮ್ಮ ಗುರುಗಳ ಅವಸ್ಥೆಯಾಗಿದೆ. ಅವರು ಸ್ವತಃ ಮುಕ್ತಿಯ ಮಾರ್ಗವನ್ನು ನೋಡುತ್ತಾ ಇರುತ್ತಾರೆ. ಅಯ್ಯೋ, ಈ ಗಾರ್ಹಸ್ಥ್ಯ ಜೀವನವು ಎಷ್ಟು ಅಂಧಕಾರಮಯವಾಗಿದೆ. ಗುರುಗಳ ಚರಣಗಳಲ್ಲಿ ಶಿರವನ್ನು ಬಾಗಿ ನಾನು ನಿಮಗೆ ಶರಣು ಬಂದಿರುವೆನು. ಕಾಲರೂಪಿ ವಿಷದ ಸರ್ಪದಿಂದ ನನ್ನ ಹೃದಯ ನಡುಗುತ್ತಿದೆ. ತಾವು ತತ್ವಜ್ಞಾನವನ್ನು ನೀಡಿ ನನ್ನನ್ನು ರಕ್ಷಿಸಿರಿ. ಈ ಅಂಧಕಾರಮಯ ಸಂಸಾರದಲ್ಲಿ ನಾನು ನಕ್ಷತ್ರಮಂಡಲದಂತೆ ಸದಾ ಸುತ್ತುತ್ತಾ ಇರುವೆನು. ಭುವನ ಭಾಸ್ಕರನು ಹಗಲು ರಾತ್ರಿ ಎಲ್ಲಿಯೂ ನಿಲ್ಲುವುದಿಲ್ಲವೋ ಹಾಗೆಯೇ ನನಗೆ ವಿಶ್ರಾಮಕ್ಕಾಗಿ ಯಾವ ಸ್ಥಾನವೂ ಇಲ್ಲ. ತಂದೆಯೇ, ಸ್ವಯಂ ವಸ್ತುಸ್ಥಿತಿಯ ಕುರಿತು ವಿಚಾರ ಮಾಡಿದರೆ ಸಂಸಾರದಲ್ಲಿ ಯಾವ ಸುಖವಿದೆ? ಅಜ್ಞಾನಿಗಳು ಬೇಕಾದರೆ ಸುಖವೆಂದು ತಿಳಿಯಲಿ. ಮಲದ ಕ್ರಿಮಿಯು ಅಲ್ಲೇ ಸುಖವನ್ನು ತಿಳಿಯುತ್ತದೆ. ಹಾಗೆಯೇ ಅವರು ಇದ್ದಾರೆ. ವೇದಶಾಸ್ತ್ರಗಳನ್ನು ಅಧ್ಯಯನ ಮಾಡಿಯೂ ಸಂಸಾರದಲ್ಲಿ ಮುಳುಗಿರುವವನಿಗಿಂತ ಮಿಗಿಲಾದ ಮೂರ್ಖನು ಯಾರಿರಬಹುದು? ನಾಯಿ, ಕತ್ತೆ, ಕುದುರೆಯಂತೆ ಅವರ ಜನ್ಮವು ವ್ಯರ್ಥವಾಗಿದೆ. ದುರ್ಲಭವಾದ ಮಾನವ ಜನ್ಮ ದೊರಕಿ ವೇದಶಾಸ್ತ್ರಗಳ ಅಧ್ಯಯನ ಮಾಡುವ ಅವಕಾಶ ಸಿಕ್ಕಿದಾಗಲೂ ಅವನ ಸಂಸಾರದಲ್ಲಿ ಬಂಧಿತನಾದರೆ ಬೇರೆ ಯಾರು ಮುಕ್ತರಾಗಬಲ್ಲರು? ಸ್ತ್ರೀಯು ತ್ರಿಗುಣಮಯಿ ಮಾಯೆಯಾಗಿದ್ದಾಳೆ. ಯಾರ ಕಾಲುಗಳು ಈ ನಾರಿಮಯಿ ಶೃಂಖಲೆಯಿಂದ ಮುಕ್ತರಾಗಿರುವವೋ ಅವರೇ ಜಗತ್ತಿನಲ್ಲಿ ವಿದ್ವಾಂಸರು, ವಿವೇಕಿಗಳು, ಶಾಸ್ತ್ರದಲ್ಲಿ ಪಾರಂಗತರು ಎಂದು ಹೇಳಲು ಅಧಿಕಾರಿಯಾಗಿದ್ದಾರೆ. ಬಂಧನವನ್ನು ಸದೃಢಗೊಳಿಸುವ ಅಧ್ಯಯನವು ವ್ಯರ್ಥವಾಗಿದೆ. ಅದನ್ನು ಓದಿ ಏನು ಲಾಭ?
ಆದ್ದರಿಂದ ಈಗ ನಾನು ಈ ಭವಪಾಶದಿಂದ ಮುಕ್ತಗೊಳಿಸುವಂತಹದ್ದನ್ನೇ ಕಲಿಯಬೇಕಾಗಿದೆ. ಪುರುಷನನ್ನು ಸದಾ ಮೋಸಗೊಳಿಸುವ ಕಾರಣದಿಂದಲೇ ಈ ಗೃಹವನ್ನು ಗ್ರಹ ಎಂದು ಹೇಳುತ್ತಾರೆ. ತಂದೆಯೇ, ಬಂಧನದ ಸಾಮಗ್ರಿಗಳಿಂದ ಮುಕ್ತಿ ತುಳುಕುವ ಗೃಹದಲ್ಲಿ ಸುಖವೆಲ್ಲಿಯದು? ಗೃಹಸ್ಥ ಜೀವನದಿಂದ ನನ್ನ ಮನಸ್ಸು ಭಯಗೊಂಡಿದೆ. ಜಡಬುದ್ಧಿಯುಳ್ಳ ಭಾಗ್ಯದಿಂದ ವಂಚಿತರಾದ ಅವಿವೇಕಿಗಳೇ ಮಾನವ ಜನ್ಮವನ್ನು ಪಡೆದಿದ್ದರೂ ಈ ಬಂಧನದಲ್ಲಿ ಬೀಳುವರು. ಮುಂದೆ ವ್ಯಾಸರು ಏನು ಹೇಳ್ತಾರೆ ಅಂತ ನೋಡೋಣ.